ಈರ ಏನ್ ಮಾಡ್ತಾ ಇದ್ದಾನೋ ಏನೋ. ಶಿಲ್ಪ ಜೈಲ್ಗೆ ಹೋಗಾಲೆ 3 ದಿವಸ ಆಯ್ತು. ಅವಳನ್ನ ಬಿಡಿಸ್ಕೊಂಬರಕ್ಕೆ ಏನಾದ್ರೂ ವ್ಯವಸ್ಥೆ ನೋಡ್ಕೊಂಡೆವನೋ ಇಲ್ವೋ, ಅಥವಾ ಹೋದ್ರೆ ಹೋಗ್ಲಿ ಇಬ್ರು ಹೆಂಡ್ತಿಯರ್ ತೊಲಗಿರು ಅಂತ ಸುಮ್ಮನ ಬಿತ್ಕೊಂಡಿದ್ದಾನೋ ಏನೋ. ಹಾ, ಅಲ್ಲ, ಸೇಳಿ ಬಿಡಿಸ್ಕೊಂಬರ್ದಿದ್ರು ಪರವಾಗಿಲ್ಲ, ಶಿಲ್ಪನಾದ್ರೂ ಬಿಡಿಸ್ಕೊಂಬರ್ಬೇಕು. ಪಾಪ ಅವಳು ನಿಜವಾಗ್ಲೂ ಕಳ್ತನ ಮಾಡಕ್ ಹೋಗಿಲ್ಲ. ಸೇಳಿ ಮೇಲೆ ಸೇಡ್ ತೀರಿಸ್ಕೊಂಬಕ್ಕೋಸ್ಕರನ ಕಳ್ತನ ಮಾಡಕ್ ಹೋಗೋ ಥರ ನಾಟಕ ಮಾಡ್ಯವಳೆ. ಆದ್ರೆ ಇವಳು ಗ್ರಾಚಾರಕ್ಕೆ ಇವಳು ಸೇಳಿ ಜೊತೆಗೆ ಸಿಗಾಕೊಂಡ್ಬಿಟ್ಟವಳೆ ಅನ್ಸುತ್ತೆ. ಪಾಪ ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ. ಹೋದ್ ಸಲ ಏನೋ ದುರಾಸೆಗೆ ಬಿದ್ದು ಹೋಗಿದ್ಲು, ಆದ್ರೆ ಈ ಸಲ ಆ ಸೇಳಿ ಸಿಗಾಕ್ಸಿ ನಾನು ಈ ಮನೆಗೆ ಆರಾಮಾಗಿರ್ಬೇಕು, ಅವಳು ಇದ್ದಿದ್ರೆ ನೆಮ್ಮದಿಯಾಗಿರ್ತೀನಿ ಅಂತ ಏನೋ ಪ್ಲಾನ್ ಮಾಡಕ್ ಹೋಗಿ ಅದಿನ್ನೇನೋ ಆಗೈತೆ ಅನ್ಸುತ್ತೆ ನನಗೇನೋನ. ಹೋಗಿ ಜೈಲಿಗೆ ಹೋಗಿ ಮಾತಾಡ್ಸ್ಕೊಂಬರೋಣ ಅಂದ್ರೆ ನನ್ನ ಗಂಡ ನಮ್ಮ ಅತ್ತೆದೊಂದು ಕಾಟ. ಅವಳು ಮಾತಾಡ್ಸ್ಬೇಡ, ಅವಳು ನೋಡ್ಬೇಡ ಅಂತ ಬೇರೆ ಹೇಳವ್ರೆ. ನಾನು ಬೇರೆ ಅವಳನ್ನ ಯಾಕೆ ಮಾತಾಡ್ಸ್ಲಿ, ಅವಳು ಜೈಲಿಗೆ ಹೋಗಿದ್ದೆ ಒಳ್ಳೇದಾಯ್ತು ಅಂತ ಬೇರೆ ಹೇಳ್ಬಿಟ್ಟೆ ಅವತ್ತು. ಅಷ್ಟೆಲ್ಲ ಹೇಳಿ ನಾನು ಇವಾಗ ಏನಾರ ಜೈಲಿಗೆ ಗಿಲಿಗೆ ಹೋಗಿ ನೋಡ್ಕೊಂಬರ್ತೀನಿ ಅಂದ್ರೆ ಅಷ್ಟೇನೆ. ನನ್ನ ಅವತ್ತು ನಂಬಿರೋರು ಇವತ್ತಷ್ಟೇ ಮಕ್ಕುಗಿತಾರೆ. ಬೇಡ ಬೇಡ, ನೋಡೋಣ ಈರಾ ಅದೇನು ಮಾಡ್ತಾ ಇದ್ದಾನೆ ಏನು ಎತ್ತ ಅಂತನ ಕೇಳ್ಕೊಂಡು ಹೋಗೋಣ ಬೇಗನೆ. ಈರಾ, ಈರಾ, ಏ ಈರಾ.
ಓ ರಾಣಿ, ನೀನಾ? ಏನು ಬಂದಿದ್ದು? ಶಿಲ್ಪನೂ ಸೇಳಿನೂ ಯಾರೂ ಇಲ್ಲ, ಎಲ್ಲ ಜೈಲಿಗೆ ಹೋಗ್ಯವ್ರೆ. ಅದು ಗೊತ್ತಿಲ್ವಾ ನಿನಗೆ? ಹಾಂ, ಅಯ್ಯ, ನಾನು ಮನಿಕೆಂಡನ್ನ ಬಂದು ಆಗಾಗಲೇ ನೀ ಎದ್ದೇಳಿಸ್ತಿಯಲ್ಲ ಈರಾ ಈರಾ ಅಂತ, ನಾನು ಯಾರಪ್ಪ ಅಂದ್ಕೊಂಡೆ. ಹಾಂ, ಏನು ಹೇಳು?
ಅದ್ಯಾಕೋ ಹಂಗಾಡ್ತಾ ಇದ್ಯಾ? ಸ್ವಲ್ಪ ನಿಧಾನಕ್ಕೆ ಮಾತಾಡು. ಏನು ರಾತ್ರಿ ಆಗ್ಬಿಟ್ಟೈತಾ ಮನಿಕಮ್ಮಕ್ಕೆ? ಅಯ್ಯ ಅಯ್ಯ, ನಾನೇನೋ ರಾತ್ರಿ ಹೊತ್ನ ಮನಿಕಂಡಿದ್ದ ನಿದ್ದಾಡ್ಸಕ್ ಬಂದೇನೋ ಹಂಗಾಡ್ತಾ ಇದ್ಯಾ? ಅದ್ಯಾಕೆ ಹಂಗಾಡ್ತಾ ಇದ್ಯಾ? ಸಮಾಧಾನ ಮಾಡ್ಕೊ ಒಂದ್ ಸ್ವಲ್ಪನ.
ಸರಿ ಸರಿ, ಜಲ್ದಿ ಹೇಳು ಅದೇನು ಅಂತ ಬಂದಿದ್ದು.
ಅಲ್ವೋ, ಶಿಲ್ಪ ಜೈಲ್ಗೆ ಹೋಗಿ ಆಲೆ 3 ದಿವಸ ಆಯ್ತು. ಅವಳನ್ನೇನಾದ್ರೂ ಹೋಗಿ ಮಾತಾಡ್ಸ್ಕೊಂಡ್ ಬಂದೋ ಹೆಂಗೋ ಜೈಲ್ಗೆ ಹೋಗಿ? ಹಾ, ಏನಂದ್ಲು? ಈ ಅವಳೇ ನಿಜವಾಗ್ಲೂ ಕಳ್ತನ ಮಾಡಕ್ ಹೋಗಿಲ್ಲ ಅನ್ಸುತ್ತೆ ಅಲ್ವಾ? ಏನನ ಕೇಳ್ಕೊಂಬಂದ? ಏನಂದ್ಲು?
ಆ ಹೋಗಿದ್ರೆ ತಾನೇ ಏನಾದರೂ ಹೇಳಿರಕ್ಕೆ. ನಾನು ಜೈಲ್ಗೂ ಹೋಗಿಲ್ಲ, ಎಲ್ಗೂ ಹೋಗಿಲ್ಲ. ಹೋಗಮ್ಮ ಹೋಗು, ನಾನ್ಯಾಕೆ ಅವ್ರು ನೋಡ್ಕೊಂಡು ಹೋಗ್ಲಿ? ಕಳ್ತನ ಮಾಡಕ್ಕೆ ಹೋಗಿ ಸರಿಯಾಗಿ ಸಿಗಾಕೊಂಡವ್ರೆ, ಅನುಭವಿಸ್ಲಿ. ಹಾಂ, ಅವಾಗ ಅಲ್ಲಿ ಸಿಗಾಕೊಂಡಿದ್ಲು, ಈಗ ಸೇಳಿ ಮಾತು ಕೇಳಿ ಇನ್ನೊಂದ್ಸಲಿ ಹೋಗಿ ಸಿಗಾಕೊಂಡವಳೆ. ಈಗಂತೂ ಹೊರಗೆ ಬಿಡಲ್ಲ ಅವರು, ಅನುಭವಿಸ್ಲಿ. ನನಗೇನಂತೆ, ನಾನು ಯಾಕೆ ಹೋಗೋಣ ಅವಳು ನೋಡಕ್ಕೆ ಅಲ್ಲಿಗೆ?
ಏನು ಇರ ಹಿಂಗ್ ಹೇಳ್ತಾ ಇದ್ಯಾ? ಅಯ್ಯೋ, ನಿನ್ನ ಹೆಂಡತಿ ಕಣೋಳು, ಸೇಳಿ ಹೋಗ್ಲಿ ಮನಿಯಾಳಿ, ಅವಳು ಕಳ್ಮುಂಡೆ, ಅವಳು ಹೆಂಗಾದ್ರೂ ಹಾಳಾಗೋಗ್ಲಿ. ಶಿಲ್ಪನಾದ್ರೂ ಹೋಗಿ ಮಾತಾಡ್ಸ್ಕೊಂಡಾದ್ರೂ ಬರ್ಬೇಕು ತಾನೆ. ಪಾಪ ಅವಳು ಎಷ್ಟು ಬೇಜಾರಾಗಿರ್ತಾಳೋ ಏನೋ, ನಾನು ನೋಡಕ್ಕೆ ಯಾರು ಬರ್ಲಿಲ್ಲ ಅಂತಾನ. ನಾನು ಹೋಗೋಣ ಅಂದ್ರೆ ನನ್ನ ಗಂಡ ನಮ್ಮ ಅತ್ತೆದೊಂದು ಕಾಟ, ನಾನು ಹೋಗಕ್ಕಾಗಲ್ಲ, ಅದಕ್ಕೆ ನೀನಾದ್ರೂ ಹೋಗಿ ಬಂದಿರ್ತೀಯೇನೋ ಅಂತ ಹೇಳಿ ಕೇಳಕ್ ಬಂದ್ರೆ ನೀನ್ ನೋಡಿದ್ರೆ ಹಿಂಗ್ ಮಾತಾಡ್ತಾ ಇದೆಯಲ್ಲೋ. ಹಾ.
ರಾಣಿ, ನಿನಗೆ ಯಾಕೆ ಬೇಕು? ನಾನು ನೋಡಕ್ಕೆ ಹೋಗ್ತೀನೋ ಬಿಡ್ತೀನೋ ಅದನ್ನ ತಿಳ್ಕೊಂಡು ನಿನಗೆ ಏನಾಗಬೇಕಾಯ್ತೆ? ಸುಮ್ಮನೆ ಮುಚ್ಕೊಂಡು ಹೋಗು. ಹಾಂ.
ಏನೋ ಇರ ಹಿಂಗ್ ಮಾತಾಡ್ತಾ ಇದ್ಯಾ? ಸ್ವಲ್ಪನೂ ಇದಿಲ್ದಂಗೆ, ಮನ ಮರ್ಯಾದಿಲ್ದಂಗೆ ಮಾತಾಡ್ತಾ ಇದ್ಯಾ? ಮುಚ್ಕೊಂಡು ಹೋಗು ಅಂತಿದ್ಯಾ? ಹಾ, ನೆಟ್ಟಗೆ ಮಾತಾಡಕ್ ಕಲ್ತ್ಕ. ನೀನಂತ ಕುಡ್ಕೊಂಡ್ ಕಟ್ಕೊಂಡು ಶಿಲ್ಪ ಅನ್ಭವಿಸಿದ್ ಸಾಕು. ಈಗ ಜೈಲಿಗೆ ಬೇರೆ ಹೋಗ್ಯಾಳು, ಹೋಗಿ ಬಿಡಿಸ್ಕೊಂಡಾದ್ರೂ ಬಾ. ಹಾ, ನಿನ್ನ ಮದ್ವೆ ಆಗಿದ್ದ ತಪ್ಪಿಗೆ ನೀನ್ ಅದನ್ನಾದ್ರೂ ಒಂದ್ ಸಹಾಯ ಮಾಡು. ಹಾ.
ಸಹಾಯನೂ ಇಲ್ಲ ಗಿಹಾಯನೂ ಇಲ್ಲ, ಸುಮ್ಮನೆ ಹೋಗಮ್ಮ. ಅಯ್ಯ, ನನಗೆ ಎಣ್ಣೆ ಹೊಡೆಯಕ್ಕೆ ಕಾಸಿಲ್ಲ ಅಂತೇಳಿ ನಾನಿದ್ರೆ ನೀನೊಬ್ಳು ಬಿಡಿಸ್ಕೊಂಬರ್ಬೇಕಂತೆ. ಯಾ ಬಿಡಿಸ್ಕೊಂಬರೋದು ಇಲ್ಲ, ನಾನು ಅವಳು ನೋಡಕ್ಕೂ ಹೋಗಲ್ಲ. ಸುಮ್ಮನೆ ಹೋಗೋದು ಕಲ್ತ್ಕ.
ಏ ಈರಾ, ಈರಾ, ಎಲ್ಲೋ ನನ್ನ ತಂಗಿ ಎಲ್ಗೋದ್ಲ ಹೇಳಿ?
ಆ ಸುಡ್ಗಾಡ್ಗೆ ಹೋಗ್ಯಾಳೆ, ಹುಡ್ಕೊಂಡು ಹೋಗ್ರಿ. ನನ್ನೇನು ಕೇಳ್ತೀರಾ?
ಯಾಕ ನೀವೇನಾಗ್ಬೇಕು ಸೇಳಿಗೆ? ಹಾ, ನಾನು ಅವ್ರ ಅಕ್ಕಯ್ಯ. ನನ್ನ ತಂಗಿ ಎಲ್ಲಿ ಇದ್ದಾಳ ಮನೆಗೆ? ಅವಳು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಏನೋ ದುಡಿಲಿ ಅಂತ ಹೇಳಿ ಒಂದಿಷ್ಟು ಬೈದಿದ್ದೆ, ಮನೆ ಕಡೆಗೆ ಬರ್ದಂಗೆ ಆಗಿದ್ಲು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಹೌದಾ? ಅಯ್ಯೋ ರಾಮ, ಆ ಸೇಳಿ ಹಂಗಾದ್ರೆ ನಿಮ್ ತಂಗಿನ? ಏನಕ್ಕ ಅವಳು ಅಷ್ಟೊಂದು ಕಳ್ತನ ಮಾಡ್ತಾಳೆ? ನೀವೊಂದಿಷ್ಟು ಬುದ್ಧಿ ಹೇಳಕ್ಕಾಗಲ್ವಾ? ಹಾ, ಬರೀ ಕಳ್ತನ ಮಾಡ್ಕೊಂಡೆ ಜೀವನ ಮಾಡ್ತಾಳೆ. ಈಗ ಕಳ್ತನ ಮಾಡಿರೋದು ಅಲ್ದೇನೆ ಶಿಲ್ಪನ್ ಬೇರೆ ಕರ್ಕೊಂಡೋಗಿ ಸಿಗಾಕ್ತಾಳೆ. ಈಗ ಪೊಲೀಸ್ ಸ್ಟೇಷನ್ ಆಗ ಇದಾರೆ, ಜೈಲ್ನಾಗ ಇದಾರೆ ಶಿಲ್ಪನು ನಿಮ್ ತಂಗಿ ಸೇಳಿನು. ಹಾ, ಇಲ್ಲಿಲ್ಲ ಮನೆಯಾಗೆ. ಹಾ, ಏನೋ ನನ್ನ ತಂಗಿ ಜೈಲಿಗೆ ಹೋದ್ಲ ತಿರ್ಗಾನ? ಅಯ್ಯೋ, ಅದೆಲ್ಲ ಬಿಟ್ಬಿಟ್ಟಿದೀನಿ, ಕಳ್ತನ ಗಿಳ್ತನ ಮಾಡೋದ, ನಾನು ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ಲು.
ಬಿಟ್ಟಿದ್ಲು, ಆದ್ರೆ ಈ ಶಿಲ್ಪಾಂಬಳಿದ್ದಾಳಲ್ಲ ನನ್ನ ಎರಡನೇ ಹೆಂಡತಿ, ಅವಳ ಜೊತೆಗೆ ಸೇರ್ಕೊಂಡು ತಿರ್ಗಾ ಕಳ್ತನ ಮಾಡಕ್ ಹೋಗಿ ಸಿಗಾಕೊಂಡವಳೆ. ಹಾ, ಜೈಲಿಗೆ ಹೋಗ್ಯವಳೆ.
ಎಷ್ಟ್ ದಿನ ಆಯ್ತು ಹೋಗಿ? ಹಾ, ಎಷ್ಟ್ ದಿನ ಆಯ್ತು ಅವಳು ಜೈಲಿಗೆ ಹೋಗಿ?
ಆಲೆ ಒಂದು 3-4 ದಿವಸ ಆಯ್ತು ಅನ್ಸುತ್ತೆ. ಹಾಂ, ನನಗದು ನೆನಪಿಲ್ಲ. ಈಗ ನಾನೇನು ಕೇಳಬೇಡ್ರಿ, ನಾನು ಹೋಗಿ ಮನಿಕಬೇಕು. ಹೋಗ್ರಿ ಸುಮ್ಮನೆ, ನೀವಿಬ್ರು ಬಂದು ತಲೆ ತಿಂತೀರಲ್ಲ. ಹಾಂ, ಜೈಲ್ನಾಗ ಇದ್ದಾಳೆ, ಹೋಗಿ ಮಾತಾಡ್ಸೋಗ್ರಿ ನಿಮ್ಮ ತಂಗಿ.
ನೀನೆಂತ ಗಂಡನು? ಹಾ, ಕಟ್ಕೊಂಡು ಹೆಂಡ್ತಿನ ಸಾಕಕ್ಕಾಗಲ್ಲ. ಅವಳಾದ್ರೂ ಏನೋ ಒಂದು ಕೆಲಸ ಮಾಡಿ ನಿನಗೆ ದುಡ್ಡು ತಂದಾಕ್ತಿದ್ಲು. ಅಂತವಳ ಜೊತೆಗೆ ಸಂಸಾರ ಮಾಡಕ್ಕಾಗ್ದಲೇನೆ ಮನೆಗೆ ಕಳ್ಸಿದ್ದೆ. ಈಗ ಏನೋ ಗಂಡನ ಜೊತೆಗೆ ಇರ್ತೀನಿ ಅಂತ ಹೇಳಿ ಇಲ್ಲಿ ಬಂದಿದ್ದೆ, ತಿರ್ಗಾ ಇಲ್ಲಿ ಜೈಲಿಗೆ ಹೋಗಂಗ್ ಮಾಡಿದ್ಯೇನೋ ನೀನು? ಹಾ, ದುಡ್ಡು ತಂದಾಕಿದ್ರೆ ಅವಳ್ಯಾಕೋ ಮನೆ ಬಿಟ್ಟು ಕಳ್ತನ ಮಾಡಕ್ ಹೋಗಳು? ಹಾ, ನಾಸಿ ಕೆಟ್ಟಾನೆ ಗಂಡನಾಗಿ ನೀನ್ ಏನ್ ಮಾಡಿದ್ಯಾ ಅವಳಿಗೆ? ಹಾ, ಅವಳನ್ನ ಚೆನ್ನಾಗಿ ನೋಡ್ಕೊಂಬಕ್ ಆಗ್ದಲೇನೆ ಇದ್ರೂನು ಇನ್ನೊಂದು ಮದ್ವೆ ಬೇರೆ ಮಾಡಿದ್ಯ, ಮದ್ವೆ ಬೇರೆ ಆಗಿದೆ, ಅದು ಬೇರೆ ಕೇಳು ನಿನಗೆ. ಹಾ, ಮಾನಗೆಟ್ಟನಿಗೆ.
ಏನಮ್ಮ, ಏನು ಹಿಂಗೆ ಮಾತಾಡ್ತಾ ಇದ್ಯಾ? ಹಾ, ನಿನ್ ತಂಗಿ ಯಾವ್ಯಾದಾಳ? ಕಳ್ಳಿ ಕಳ್ಳಿ, ಕಳ್ತನ ಮಾಡಿ ಸಿಗಾಕೊಂಡವಳೆ, ಅದಕ್ಕೆ ನಾನು ಯಾಕೆ ಹೋಗ್ಬೇಕು? ಹಾ, ಮುಚ್ಕೊಂಡು ಹೋಗು ಇಲ್ಲಿಂದನ. ಯಾಕೆ ಬಂದೆ ಇಲ್ಲಿಗೆ? ಹಾ,
ಯಾಕೆ ಬಂದೆ ಅಂದ್ರೆ ತಂಗಿ, ಒಡ ಹುಟ್ಟಿ ತಂಗಿ ಅಲ್ಲ, ಅದಕ್ಕೇನೆ ಬರ್ಲಿಲ್ವಲ್ಲ ಇಷ್ಟು ದಿನ, ಏನಾದ್ಲು ಏನು ಎತ್ತ ಅಂತೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಜೈಲಿಗೆ ಕಳ್ಸಿ ಸುಮ್ಮನೆ ಕುತ್ಕೊಂಡಿದ್ಯಲ್ಲ ನೀನ್ ಮನೆಯಾಗೆ. ಹಾ, ಹೋಗಿ ಬಿಡಿಸ್ಕೊಂಬರೋ ವ್ಯವಸ್ಥೆ ಮಾಡ್ಬೇಕು ತಾನೇ? ಹಾ, ನೀನೆಂತ ಗಂಡನೋ ಕುಡುಕ್ ನನ್ ಮಗನೇ.
ನಾನು ಎಂತ ಗಂಡನ ಆಗಿರ್ತೀನಿ, ಅವಳು ಅವಳೆಂತ ಹೆಂಡ್ತಿ? ಹಾ, ಕಳ್ಳಿ ಅವಳು. ಹಾ.
ಅಯ್ಯೋ ಅಕ್ಕ, ಈಗ ಈಗ ಇಲ್ಲಿ ಜಗಳ ಆಡ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಅಲ್ಲ. ಹೋಗ್ರಿ, ಮೊದ್ಲು ಆ ಸೇಳಿನೂ ಮತ್ತೆ ಶಿಲ್ಪನನ್ನು ಬಿಡಿಸ್ಕೊಂಬರ್ರಿ. ಹಾ, ಶಿಲ್ಪನ ಯಾವ ಶಿಲ್ಪನೂ ಇಲ್ಲ ಗಿಲ್ಪನೂ ಇಲ್ಲ, ಅವಳು ಯಾರು ಅಂತಾನೆ ನನಗೆ ಗೊತ್ತಿಲ್ಲ. ಹಾ, ಅವಳಿಗೂ ನನಗೂ ಏನ್ ಸಂಬಂಧ? ಅವಳು ಯಾಕೆ ನೋಡಕ್ ಹೋಗೋಣ? ಅವಳು ಯಾಕೆ ಬಿಡಿಸ್ಕೊ ಬರ? ನಾನು ನನ್ನ ತಂಗಿ ನೋಡಕ್ ಹೋಗ್ತೀನಿ. ಹಾ, ನನ್ನ ತಂಗಿ ಈ ಸಂಸಾರದಾಗೆ ಬಂದು ಹಾಳು ಮಾಡಿದಾಳೆ ಇವಳು. ಹಾ, ಹೆಂಗ್ ಗೊತ್ತಲಾಗೆ ಜೀವನ ಮಾಡ್ತೀನಿ, ನನ್ನ ಗಂಡನ ಜೊತೆಗೆ ಇನ್ಮೇಲೆ ಅಂತದೆಲ್ಲ ಮಾಡಲ್ಲ ಅಂತ ಹೇಳಿ ಬಂದ್ಲು. ಆದ್ರೆ ಇಲ್ಲಿ ನೋಡಿರಿ, ಅವಳೇ ಅವಳ ಬಂದು ತಗಲಾಕೊಂಡವಳೆ. ಅದಕ್ಕೆ ಮತ್ತಿಗೆ ಅವಳು ತಿರ್ಗಾನ ಕಳ್ತನ ಮಾಡಕ್ ನಿಂತ್ಕೊಂಡಿದ್ದು. ಹಾ, ಅವಳಿಂದಾನೇ ಈ ಇಷ್ಟೆಲ್ಲ ಆಗೋದಕ್ಕೆ, ರಾಧಾ ಅಂತ ಆಗೋದಕ್ಕೆ ಕಾರಣ ಆ ಶಿಲ್ಪ ಅಂಬಳದು. ಹಾ, ಇವನ್ನ ಮದ್ವೆ ಆಗಿದ್ರೆ ಇವನು ಹೇಳ್ದಂಗೆ ಕೇಳ, ನನ್ನ ತಂಗಿ ಹೇಳ್ದಂಗ ಅವಾಗ. ಹಾ ಬಿಡು, ಇವಳಲ್ಲಿ ಇನ್ನೊಬ್ಳು ಅಂತಾನೆ ಅವಳು ಬಂದು ಸೇರ್ಕೊಂಡಲ್ಲ, ಅದಕ್ಕೆ ಇವನಿಗೆ ಕೊಬ್ಬು. ಹಾ, ಅವಳಿಂದಾನೇ ನನ್ನ ತಂಗಿ ಜೀವನ ಹಾಳಾಗಿರೋದು. ಅಕ್ಕ, ಈ ವಯ್ಯ ನನಗೆ ಮದ್ವೆನೇ ಆಗಿಲ್ಲ ಅಂತ ಹೇಳಿ ಸುಳ್ಳು ಹೇಳಿ ನಂಬಿಸಿ ಮದ್ವೆಗೂ ಮುಂಚೆಲೇನೆ ಅವಳ ಜೊತೆಗೆ ಇಲ್ಲದೆಲ್ಲ ಆಟ ಆಡಿ ಬಸ್ರಿ ಮಾಡಿ ಆಮೇಲೆ ವಿಧಿ ಇಲ್ಲದೆ ಇವನ್ನ ಮದ್ವೆ ಆದ್ಲು ಅಷ್ಟೇ ಆ ಶಿಲ್ಪ. ಇಲ್ದಿದ್ರೆ ಮದ್ವೆ ಯಾಕೆ ಆಗ್ತಿದ್ಲು ಬಿಡು. ಅವಳನ್ನ ಯಾಕೆ ಬೈತೀಯ ನೀನು? ಅವಳಿಂದ ಅಲ್ಲ ನಿಮ್ ತಂಗಿ ಜೀವನ ಹಾಳಾಗಿರೋದು. ನಿಮ್ ತಂಗಿ ಮಾಡ್ಕೊಂಡಿರೋ ಎಡವಟ್ಟಿಂದ. ಹಾ, ಅವಳನ್ನ ನೆಟ್ಟಗೆ ಸಂಸಾರ ಮಾಡ್ಕೊಂಡಿದ್ದಿದ್ರೆ ಇವನ್ ಯಾಕೆ ಇನ್ನೊಂದು ಮದ್ವೆ ಆಗ್ತಿದ್ದ ಹೇಳ್ರಿ? ಹಾ, ಏಯ್ ಮುಚ್ಕೊಂಡಿರಮ್ಮ. ನೀನ್ ಯಾವಳಮ್ಮ? ನೀನ್ ಯಾವಳ ನನ್ನ ತಂಗಿ ಬಗ್ಗೆ ಮಾತಾಡಕ್ಕೆ? ಹಾ, ನೀನ್ ಯಾರು ಇಷ್ಟಕ್ಕೂನು? ಹಾ, ಅಯ್ಯೋ, ನಾನು ಯಾರು ಅಂದ್ರೆ ನಾನು ಈ ಊರಳೇನೆ, ಶಿಲ್ಪನ್ ಫ್ರೆಂಡ್. ಹಾ, ನನಗೂ ಅವಳಿಗೂ ಸಂಬಂಧನೇ ಇಲ್ಲ. ಆ ಆಗಿದ್ದು ಒಳ್ಳೇದಾಯ್ತು ಅಂತ ಹೇಳಿ ಬೊಗಳ್ತಿದ್ದಲ್ಲಿ ಅಲ್ಲಿ ನನ್ನ ಎದುರಿಗೂ ನನ್ನ ಮಗನ ಎದುರಿಗೂ. ಇಲ್ಲಿ ನೋಡಿರೆ ಇಲ್ಲಿ ಬಂದಿದ್ಯಾ ಆಲೇನೆ? ಹಾ, ಅವಳು ಹುಡಿಕೊಂಡು ಏನ್ ಜೈಲಿಗಿಂದ ನಾ ಬಿಡಿಸ್ಕೊಂಡ್ ಬರ್ಬೇಕು ಅಂತನಾ ಹೊರಟಿದ್ಯೋ ಹೆಂಗೆ? ಏ ರಾಣಿ. ಆ, ಅತ್ತೆ, ನೀವ್ಯಾಕೆ ಇಲ್ಲಿಗೆ ಬಂದ್ರಿ? ನಾನು ಯಾಕೆ ಬಂದೆ ಅಂದ್ರೆ ನಿನ್ ಹುಡಿಕೆ ಬಂದೆ. ನೀನ್ ಯಾಕೆ ಬಂದೆ? ಅವಳು ಮಾತಾಡ್ಸಲ್ಲ, ಅವಳು ಮಂತಕ್ ಹೋಗಲ್ಲ ಅಂತ ಹೇಳ್ತಿದ್ದೆ, ನಾಟಕ ಮಾಡ್ತಿದ್ದೆ. ಅವಳಿಗೆ ಸರಿಯಾಗೈತೆ, ಜೈಲಿಗೆ ಹೋಗಿದ್ದಾಳೆ, ಅನುಭವಿಸ್ಲಿ ಶಿಕ್ಷೆನ, ಹಂಗೆ ಹಿಂಗೆ ಅಂತ ಮಾತಾಡ್ತಿದ್ದೆ. ಇಲ್ಲಿ ನೋಡಿದ್ರೆ ಅವಳು ಹೆಂಗ್ ಬಿಡಿಸ್ಕೊಂಡ್ ಬರೋದು ಅಂತನ ಇವ್ರ ಎದುರಿಗೆ ಮಾತಾಡ್ತಾ ಇದೀಯಾ? ಹಾ, ನಾನು ಅವಾಗಿಂದ ನಾನು ನೋಡ್ತಲೇ ಇದ್ದೀನಿ. ಅಯ್ಯೋ ಅತ್ತೆ, ಅದಲ್ಲ, ಅದು ಏನು ಅಂದ್ರೆ ಹೋಗಿದ್ರಲ್ಲ, ಅದು ಹೆಂಗಾಯ್ತು ಏನು ಅಂತ ಹೇಳಿ ಇವ್ನ ಕೇಳಕ್ ಬಂದಿದ್ದೆ ಅಷ್ಟೇನೆ. ನಾನು ಯಾಕೆ ಅವಳನ್ನ ನೋಡಕ್ ಹೋಗ್ಲಿ, ಅವಳನ್ನ ಯಾಕೆ ನಾನೇ ಬಿಡಿಸ್ಕೊಂಬರಕ್ ಹೋಗ್ಲಿ? ಕಳ್ತನ ಮಾಡಕ್ ಹೋಗಿರೋಳು ಶಿಕ್ಷೆ ಅನುಭವಿಸಿ ಅನುಭವಿಸ್ತಾಳೆ. ನಾನೇನು ಅದಕ್ಕೆಲ್ಲ ಬಂದಿದ್ದು. ಹಾ, ಆಹಾಹಾಹಾ, ಏನ್ ನಾಟಕ ಮಾಡ್ತೀಯ, ಏನ್ ಉಲ್ಟಾ ಪಲ್ಟಾ ಮಾತಾಡ್ತೀಯ? ಹಾ.
ಹ್ಞೂ ಕಣಕ್ಕ, ಹ್ಞೂ, ಇವಳು ಬಂದಿರೋದು ಅದಕ್ಕೇನೆ. ಶಿಲ್ಪನ ಬಿಡಿಸ್ಕೊಂಬರಲ್ವೇ ನೀನು? ಅವಳಿಗಾಗಿ ಏನು ಮಾಡಿದ್ಯಾ? ಅವಳನ್ನ ಹೋಗಿ ಬಿಡಿಸ್ಕೊಂಬ. ಇಲ್ಲೇ ಮನಿಕೊಂಡಿದ್ಯಲ್ಲ, ನಾಚಿಕೆ ಆಗಲ್ವ? ಹೆಂಗೆ ಹಿಂಗೆ ಅಂತ ಮಾತಾಡ್ತೈತಿ ನಿನ್ ಸೊಸೆ ನೋಡು. ಹಾಂ.
ಏ ಇರ, ಯಾಕೋ ಹಿಂಗ್ ಸುಳ್ಳು ಹೇಳ್ತೀಯ? ನಾನು ಯಾವಾಗ್ಲೂ ಹೇಳ್ದೆ ಬಿಡು, ಬಿಡಿಸ್ಕೊಂಬರ್ಬೇಡ ಅಂತ ನಾನು ಹೇಳಿದ್ದೀನಿ. ನೀನ್ ನೋಡಿದ್ರೆ ಬಿಡಿಸ್ಕೊಂಬ ಅಂತ ಹೇಳ್ದೆ ಅಂತ ಸುಳ್ಳು ಸುಳ್ಳು ಹೇಳ್ತಾ ಇದ್ಯಾ. ನಮ್ಮ ಅತ್ತಿಗೂ ನನಗೂ ಜಗಳ ತಂದಿತ್ತೀಯೇನೋ? ಆ, ಸುಮ್ಮನ ನಿಂತ್ಕ, ಮಾತಾಡ್ಬೇಡ ನೀನು. ಓ, ನಮ್ಮ ಅತ್ತೆ ನೀನ್ ಹೇಳೋದೇ ನಿಜ ಅನ್ಕೋಬೇಕಲ್ಲ. ಹಾ.
ನಾನೆಲ್ಲಿ ಸುಳ್ಳು ಹೇಳ್ತಾ ಇದ್ದೀನಿ? ನೀನೇನು ಹೇಳ್ದೋ ಅದನ್ನೇ ಹೇಳ್ತಾ ಇದ್ದೀನಿ ಅಷ್ಟೇನೆ ನಿಮ್ಮ ಅತ್ತಿಗೆ. ಹಾಂ, ಸುಮ್ಮನೆ ನೀನು ನಮ್ಮ ಸಂಸಾರದ ವಿಷಯಕ್ಕೆ ತಲೆ ಹಾಕ್ಬೇಡ, ಸುಮ್ಮನೆ ಹೋಗು ಅಂತ ಹೇಳ್ದೆ ತಾನೆ? ಹಾಂ.
ಏಯ್ ರಾಣಿ, ನೀನ್ ಎಂತೋಳು ಅಂತ ನನಗೆ ಚೆನ್ನಾಗಿ ಗೊತ್ತು. ಅವನ ಮೇಲೆ ಏನ್ ರೇಗಾಡ್ಬೇಡ. ಅವನು ನೀನ್ ಏನ್ ಹೇಳಿದ್ಯಾ ಅದನ್ನ ಸತ್ಯನೇ ಹೇಳ್ತಾ ಇದ್ದೇನೆ. ಹಾ, ಸುಮ್ಮನೆ ನೀನು ವಾದ ಮಾಡಕ್ ಬರ್ಬೇಡ, ನಡಿ ಮಂತಕ್ಕೆ. ಹಾ, ಏನ್ ನೀನು ಅವತ್ತು ಶಿಲ್ಪ ಜೈಲಿಗೆ ಹೋದಾಗ್ಲೇನೆ ನೀನು ಖುಷಿಯಾಗಿದ್ದಲ್ಲ ನಮ್ಮೆದ್ರಿಗೆ, ಅವತ್ತೇ ನನ್ಗೆ ಅನುಮಾನ ಬಂತು. ಹಾ, ಇವಳು ಯಾಕೋ ನಾಟಕ ಮಾಡ್ತಾ ಇದ್ದಾಳೆ ಅಂತಾನ. ಅದಕ್ಕೆ ನಿನ್ ಮೇಲೆ ಒಂದು ಕಣ್ಣಿಟ್ಟಿದ್ದೆ, ಇವಳು ಮಂತಕ್ಕೆ ಹೋಗ್ತಾಳೋ ಇಲ್ವೋ ಅಂತ ನೋಡೋಣ ಅಂತಾನ. ಇವತ್ತು ಸರಿಯಾಗಿ ಸಿಗಾಕೊಂಡಿದ್ಯಾ. ಹಾ, ಅವತ್ತಾಡಿದ್ದು ನಾಟಕ ಅಂತ ಗೊತ್ತಾಗ್ತೈತಿ. ಹಾ. ಅಯ್ಯೋ ಅತ್ತೆ, ನಾಟಕ ಎಲ್ಲ ಏನೂ ಅಲ್ಲ, ನಿಜಾನೇ. ಅವಳು ಜೈಲಿಗೆ ಹೋಗಿರೋದು ನನಗೂ ಸಂತೋಷನೇ. ಅವಳು ಯಾಕೆ ಬಿಡಿಸ್ಕೊಂಬರ್ಬೇಕು? ಶಿಕ್ಷೆ ಅನುಭವಿಸ್ಲಿ ಬಿಡ್ರಿ. ಹಾ, ನಡೀರಿ, ಇವಾಗ ಮಾತಕ್ ಹೋಗೋಣ. ಆಹಾ, ಹೋಗೋದ್ ನೋಡ ಇವಾಗ ಹೆಂಗ್ ಹೋಗ್ತಾಳೆ. ಏಯ್, ನಾನೇ ಹೋಗ್ತೀನಿ, ನನ್ನ ತಂಗಿನ ಬಿಡಿಸ್ಕೊಂಬರ್ತೀನಿ. ಹ್ಮ್, ನಿನ್ನಂತ ನಾಲಾಯಕ್ನ ಕಟ್ಕೊಂಡ್ರೆ ಇದೇ ಸ್ಥಿತಿ ಎಲ್ಲ ಹೆಂಗಸರಿಗೂ. ಹ್ಮ್.
ಇಲ್ಲ, ಇವ್ರ ತಂಗಿ ಅಂತ ಕಳ್ಳಿನ ಮದುವೆ ಆದ್ರೆ ಗಂಡಸರು ಉದ್ಧಾರ ಆಗ್ತಾರೆ. ಹಾಂ, ಈ ಅಮ್ಮ ಮಾತಾಡೋದು ನೋಡು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.